ಹಾಯ್ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಆಗರಬತ್ತಿ, ಮೆಣದಬತ್ತಿ, ಫಿನೈಲ್ ತಯಾರಿಕೆ ತರಬೇತಿ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಈಗ Kumta ದಲ್ಲಿ ಆಗರಬತ್ತಿ, ಮೆಣದಬತ್ತಿ, ಫಿನೈಲ್ ತಯಾರಿಕಾ ತರಬೇತಿ 10 ದಿನ ಇದೆ ಫ್ರೆಂಡ್ಸ್. ಅದು ಯಾವಾಗಿಂದ ಅಂದರೆ ಅಕ್ಟೋಬರ್ 14ರಿಂದ ಅಕ್ಟೋಬರ್ 23ರ ತನಕ ಇದೆ ಫ್ರೆಂಡ್ಸ್. 10 ದಿನಗಳ ತರಬೇತಿ. ಈ 10 ದಿನಗಳ ತರಬೇತಿ ಏನಿರುತ್ತೆ ಅದೆಲ್ಲ ಕೂಡ ಫ್ರೀ ಆಗಿರುತ್ತೆ, ಆಯಿತಾ? ನೀವು ಯಾವುದೇ ಅಮೌಂಟನ್ನು ಕೊಡೋ ಹಾಗಿಲ್ಲ. ಹಾಗೆ ನೀವು ಅಲ್ಲಿ ಉಳ್ಕೊಳ್ಳೋಕ್ಕೆ ವಸತಿ ಕೂಡ ಫ್ರೀ ಆಗಿರುತ್ತೆ, ಊಟ ಕೂಡ ಫ್ರೀ ಆಗಿರುತ್ತೆ. ಮಧ್ಯಾಹ್ನ, ಬೆಳಿಗ್ಗೆ, ರಾತ್ರಿ ಎಲ್ಲ ಕೂಡ ಫ್ರೀ ಆಗಿರುತ್ತೆ ಊಟ ತಿಂಡಿ. ನೀವು ಈ ಒಂದು ತರಬೇತಿಗೆ ಹೋಗಬೇಕು ಅಂತಿದ್ರೆ 18ರಿಂದ 45 ವರ್ಷದ ಒಳಗಡೆ ಇರಬೇಕಾಗುತ್ತೆ. 18 ವರ್ಷ ಮೇಲ್ಪಟ್ಟಿರಬೇಕು, 45ಕ್ಕಿಂತ ಕೆಳಗಡೆ ಇರಬೇಕು. ಫ್ರೆಂಡ್ಸ್, ಇದು ಸ್ವ ಉದ್ಯೋಗ ತರಬೇತಿಯಾಗಿದೆ. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರೆಲ್ಲರೂ ಕೂಡ ಈ ಒಂದು ತರಬೇತಿಗೆ ಜಾಯ್ನ್ ಆಗಿ. ಫ್ರೆಂಡ್ಸ್, ಕಾಂಟ್ಯಾಕ್ಟ್ ನಂಬರನ್ನು ನಿಮಗೆ ಫ್ರೆಂಡ್ಸ್ ಈಗ ನಿಮಗೆ ಕಾಂಟ್ಯಾಕ್ಟ್ ನಂಬರನ್ನು ಹೇಳ್ತೀನಿ, ಬರ್ಕೊಳ್ಳಿ. 9449860007. ಫ್ರೆಂಡ್ಸ್, ಈ ಒಂದು ಕಾಂಟ್ಯಾಕ್ಟ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಜಾಸ್ತಿ ಇನ್ಫಾರ್ಮೇಷನನ್ನು ತಿಳ್ಕೊಳ್ಳಿ. ಎಲ್ಲ ಕೂಡ ಫ್ರೀ ಆಗಿರುತ್ತೆ ಫ್ರೆಂಡ್ಸ್. ಇದೇ ರೀತಿಯಾಗಿ ತುಂಬ ಸ್ವಉದ್ಯೋಗ ತರಬೇತಿ ಫ್ರೀ ಆಗಿರುವಂಥದ್ದು Kumta ದಲ್ಲಿ ನಡೀತಾ ಇರುತ್ತೆ. ನಾನು ಬಂದಾಗ ನಿಮಗೆ ವೀಡಿಯೋನ ಮಾಡ್ತೀನಿ ಆಯಿತಾ. ಇಲ್ಲಿಗೆ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋತೆ ಸಿಗೋಣ. ಎಲ್ಲರೂ ಕೂಡ ಬಾಯ್ ಬಾಯ್.